ಒಂದು ಪಾದಯಾತ್ರೆ, ಒಂದು ಜನಾಂದೋಲನ. ಬಿಜೆಪಿ ಮತ್ತು ಜೆಡಿಎಸ್ನ ಪಾದಯಾತ್ರೆ. Congress ಪಕ್ಷದ ಜನಾಂದೋಲನ. ಏ ಬಿಸ್ತೀನಿ, ಓಹೋ ನಿಂದು ಬಿಸ್ತೀನಿ, ಏನದೆ ನೋಡ್ಕೊಳಕ್ಕೆ? ಏನ್ರಿ ಇದು? ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದವರು, ಉಪಮುಖ್ಯಮಂತ್ರಿಗಳಾಗಿರೋರು, ಮಂತ್ರಿಗಳಾಗಿರೋರು ಈ ಮಟ್ಟಿಗೆ ಕನ್ನಡ ಭಾಷಾ ಪ್ರಯೋಗ, ಭಾಷೆಯನ್ನು ಕೊಲ್ತಾ ಇದ್ದೀರಿ. ಚೆಲುವ ಕನ್ನಡ ನಾಡಿನ ಚೆಲುವ ಭಾಷೆ, ಇದನ್ನ ಈ ರೀತಿಯಾಗಿ ಛೇ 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 ಛೇ. ಏನಪ್ಪ ಹೀಗಾದ್ರೆ ಹೇಗೆ ಇದು, ಹೀಗಾದ್ರೆ ಹೇಗೆ? ನಮ್ಮ ಕನ್ನಡ ಚಳುವಳಿಯವರು ಎಲ್ಲ ಸುಮ್ಮನೆ ಕೂತವ್ರು. ಎಲ್ಲದಕ್ಕೂ ಎಗರು ಬೀಳ್ತೀವಿ ನಾವು ಕನ್ನಡ ಚಳುವಳಿಯವರು. ಕನ್ನಡ ಭಾಷೆಯ ಕೊಲೆ ಆಗ್ತಾ ಇದ್ರು. ಆದ್ರೂ ಎಲ್ಲಿ ಮೈಸೂರಿನ ಸಾಂಸ್ಕೃತಿಕ ನಗರಿಯವರು ಕನ್ನಡ ಭಾಷೆಯ ಸೊಗಸು, ಚೆಲುವು, ಕಸ್ತೂರಿ ಕನ್ನಡ ಏನಾಗ್ತಾ ಇದೆ ಇವತ್ತು? ಏನು ಅನ್ಸಲ್ವ ಯಾರಿಗೂ ಕನ್ನಡಿಗರಿಗೆ? ಭಾಷೆ ಈ ರೀತಿ ಮರ್ಡರ್ ಆಗ್ತಾ ಇದೆಯಲ್ಲ.